ನಮಸ್ಕಾರ ವೀಕ್ಷಕರೇ, ನಾನು ಕಾರ್ತೀಕ್. ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನೇನಿರುತ್ತೋ ಏನು ಆಗ್ಬಾರ್ದೋ ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ ಬೂದಿಹಾಳದ ಬದ್ಮಾಶ್ಗಳು. ಇತ್ತೀಚಿನ ದಿನಗಳಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಗಲಾಟೆ, ಕೊಲೆಗಳು ನಡೀತಿವೆ. ಇದೇ ರೀತಿ belagavi ಜಿಲ್ಲೆಯ raibhagದಲ್ಲಿ ನಡೆದಿರೋ ಮರ್ಡರ್ ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಕೊಲೆ ಮಾಡಿದ ಕಿರಾತಕರು ಅದನ್ನ ಅಪಘಾತ ಅಂತ ಬಿಂಬಿಸಲು ಪ್ರಯತ್ನ ಮಾಡಿದ್ದಾರೆ. ಆದರೆ ಪೊಲೀಸರ ತನಿಖೆಯಲ್ಲಿ ಅಸಲಿಯತ್ತು ಬಯಲಾಗಿದೆ. ಇಷ್ಟಕ್ಕೂ ಕೊಲೆ ಆಗಿದ್ದಾದ್ರೂ ಏತಕ್ಕೆ, ಕೊಲೆ ಆಗಿದ್ಯಾರು, ಕೊಲೆ ಮಾಡಿದವರು ಯಾರು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕುಡಿಯರ ಅವ್ರ ಮೋಸ ಮಾಡಿದಾರ್ರಿ.
ಜೋಡಿದ್ದಾರ್ಗೆ ಏನಾಗಿಲ್ರಿ?
ಅಯ್ಯೋ, ಜೋಡದ್ದವನ್ ಬಡ್ದಿಲ್ರಿ ಅವ್ರ.
ಇವನೊಬ್ಬರ ಹೊಡೆದೋದಾರ್ರಿ, ಕನ್ನ ಕಾರಾಗ
ದಿನ ಬರ್ತಾರ್ರಿ. ಜೋಡದ್ದವಂಗ ಏನೂ ಆಗಿಲ್ರಿ, ಕರ್ಕೊಂಡ್ ಹೋದವಂಗ ಏನೂ ಆಗಿಲ್ರಿ. ಅವ್ ಒಬ್ಬಗ ಆಗೈತ್ರಿ, ಇವ್ ಒಬ್ಬ ಕೊಲೆಯಾಗ್ಯಾನ್ರಿ. ಕರ್ಕೊಂಡ್ ಹೋದವಂಗ ಏನು ಒಂದ್ ಏಳ್ ಕಾಲ ಹಾಕಿಲ್ರಿ ಅವಂಗ.
ಅವನ ಹೊಲದಾಗ ಅವನು ಬಡ್ದು ಹೋದಾರ್ರಿ.
ನನ್ ತಮ್ಮನ ಹೊಲ, ನನ್ ತಮ್ಮ ಹೊಲದಾಗ ಹೋದಾರ್ರಿ ಅವನ.
ಜೋಡಿದ್ದ ಅವ್ನ ದವಾಖಾನಿಗೆ ಹೋದ್ರ ನನ್ನ ಮೈದನ
ಅಯ್ಯೋ ನನ್ನ ಮಗನೇ, ನನ್ನ ತಮ್ಮನನ್ನ ಕರೆದೊಯ್ದವ್ರೆ, ಕೊಲೆ ಮಾಡವ್ರೆ, ನನ್ನ ತಮ್ಮನ ಸಾವಿಗೆ ನ್ಯಾಯ ಬೇಕು. ಹೀಗೆ ಕುಟುಂಬಸ್ಥರು ಗೊಳೋ ಅಂತ ಅಳ್ತಿರೋ ದೃಶ್ಯಗಳು ಕಂಡುಬಂದಿದ್ದು belagavi ಜಿಲ್ಲೆ raibhag ತಾಲೂಕಿನ ಬೂದಿಹಾಳ ಗ್ರಾಮದಲ್ಲೇ. ಇದಕ್ಕೆಲ್ಲ ಕಾರಣ ಅದೊಂದು ಕೊಲೆ.
ದೋಸ್ತಗಳು ಮೋಸ ಮಾಡ್ಯಾರ್ರಿ ಅವಂಗ. ಅಯ್ಯೋ, ದಿನಾ ಕುಡಿಯರ ಅವ್ರ ಮೋಸ ಮಾಡಿದಾರ್ರಿ.
ಜೋಡಿದ್ದಾರ್ಗೆ ಏನಾಗಿಲ್ರಿ?
ಅಯ್ಯೋ, ಜೋಡದ್ದವನ್ ಬಡ್ದಿಲ್ರಿ ಅವ್ರ. ನನ್ ತಮ್ಮ ದಿನ ಬರ್ತಾರ್ರಿ.
ಕನ್ನ ಕಾರಾಗ ಹಚ್ಚಾರ್ರಿ.
ಜೋಡದ್ದವಂಗ ಏನೂ ಆಗಿಲ್ರಿ, ಕರ್ಕೊಂಡ್ ಹೋದವಂಗ ಏನೂ ಆಗಿಲ್ರಿ. ಅವ್ ಒಬ್ಬಗ ಆಗೈತ್ರಿ, ಇವ್ ಒಬ್ಬ ಕೊಲೆಯಾಗ್ಯಾನ್ರಿ. ಕರ್ಕೊಂಡ್ ಹೋದವಂಗ ಏನು ಒಂದ್ ಏಳ್ ಕಾಲ ಹಾಕಿಲ್ರಿ ಅವಂಗ.
ಅವನ ಹೊಲದಾಗ ಅವನು ಬಡ್ದು ಹೋದಾರ್ರಿ.
ನನ್ ತಮ್ಮನ ಹೊಲ, ನನ್ ತಮ್ಮ ಹೊಲದಾಗ ಹೋದಾರ್ರಿ ಅವನ.
ಜೋಡಿದ್ದ ಅವ್ನ ದವಾಖಾನಿಗೆ ಹೋದ್ರ ನನ್ನ ಮೈದನ ಯಾಕೆ ದವಾಖಾನಿಗೆ ಒಯ್ಲಿಲ್ಲ?
ಅಯ್ಯೋ
ಅವಂದೇನಿಲ್ಲ ಆಗಿತ್ತೇನ? ನಮಗ್ ಯಾಕೆ ಬಂದಿರಲ್ಲ?
ಅಯ್ಯೋ, ತಮ್ಮ, ನನ್ ತಮ್ಮ, ನನ್ ತಮ್ಮ, ನಿನಗ ನ್ಯಾಯ ಸಿಗಬೇಕು ನನ್ನ ತಮ್ಮ.
ಯಾರ್ದು ಯಾರು ತಿಂತಿತ್ರಿ? ನಿಮ್ಮದ್ ಯಾರು ತಿಂದಿರ ಬಂದು ಹೇಳ್ಬೇಕ್ರು.
ಈ ಫೋಟೋದಲ್ಲಿ ಕಾಂತಿದ್ದಾನಲ್ಲ, ಈತನೇ ಕೊಲೆಯಾದ ನತದೃಷ್ಟ. ಹೆಸರು ಮಾರುತಿ ವಿಠಲ್ ಲಟ್ಟೆ. ಜಸ್ಟ್ ಇಪ್ಪತ್ತೆರಡು ವರ್ಷ. ಈಗಷ್ಟೇ ಲೋಕಜ್ಞಾನ ಬರೋ ವಯಸ್ಸದು. ಇಷ್ಟು ಚಿಕ್ಕ ವಯಸ್ಸಿಗೆ ಆತ ಬಾರದ ಲೋಕಕ್ಕೆ ಹೋಗಿದ್ದಾನೆ. ತನ್ನ ಮಗನನ್ನ ಕಳೆದುಕೊಂಡ ಆ ಕುಟುಂಬಸ್ಥರು ಗೊಳೋ ಅಂತ ಅಳೋ ದೃಶ್ಯಗಳು ಮನ ಕಲಕುವಂತಿದೆ.
ಅಯ್ಯೋ, ಜೋಡಿದ್ದಾರ್ಗೆ ಏನಾಗಿಲ್ರಿ?
ಮೋಸ ಮಾಡಿದಾರ್ರಿ. ಅಯ್ಯೋ, ಜೋಡದವನ್ ಬಡ್ದಿಲ್ರಿ ಅವ್ರ.
ಇವನೊಬ್ಬನ ಹೊಡೆದ ಬಿದಾರ್ರಿ, ಕಣ್ಣ ಖಾರ ಕೊಚ್ಚಾರ್ರಿ.
ಒಬ್ಬನ ಬಡ್ದಾರ್ರಿ. ಜೋಡದವಂಗ ಏನೂ ಆಗಿಲ್ರಿ, ಕರ್ಕೊಂಡ್ ಹೋದವಂಗ ಏನೂ ಆಗಿಲ್ರಿ. ಅವ ಒಬ್ಬ ಆಗೈತ್ರಿ, ಇವ್ ಒಬ್ಬ ಕೊಲೆಯಾಗ್ಯಾನ್ರಿ. ಕರ್ಕೊಂಡ್ ಹೋದವಂಗ ಏನು ಒಂದ್ ಎಳ್ ಕಲಟ್ ಹಾಕಿಲ್ರಿ ಅವಂಗ.
ಅವನ ಹೊಲದಾಗ ಅವನು ಬಡ್ದು ಬಿದಾರ್ರಿ.
ನನ್ ತಮ್ಮನ ಹೊಲ, ನನ್ ತಮ್ಮ ಹೊಲದಾಗ ಹೋಗದಾರ್ರಿ ಅವನ.
ಜೋಡಿ ಜೋಡಿದ್ದ ದವಾಖಾನಿಗೆ ಹೋದ್ರ ನನ್ನ ಮೈದನ ಹಾಕ್ತಾವ.
ಕೊಲೆ ಮಾಡಿ ಅಪಘಾತ ಎಂದು ಬಿಂಬಿಸಲು ಯತ್ನ. belagavi ಯಲ್ಲಿ ಜಾನಪದ ಗಾಯಕನ ಬಾರ್ಬರ ಹತ್ಯೆ.
ಏ ತಂದಿನಿ ಎನ್ನೆಸ ಪಲ್ಸರ, ನೀ ನನ್ನ ಕಾಲೇಜ ಲವ್ವರ, ನೀ ನನ್ನ ಕಾಲೇಜ ಲವ್ವರ.
ಈ maruthilatte ಜಾನಪದ ಗಾಯಕನಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡ್ತಿದ್ದ. ಮೂಲತಃ ಜಾನಪದ ಗಾಯಕನಾಗಿದ್ದ maruthilatte ಈಗಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ famous ಆಗ್ತಿದ್ದ. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಜಾನಪದ ಹಾಡುಗಳನ್ನ ಹಾಡುತ್ತಾ ಯೂಟ್ಯೂಬ್, ಇನ್ಸ್ಟಾಗ್ರಾಂನಲ್ಲಿ ಅವನ್ನ ಪೋಸ್ಟ್ ಮಾಡ್ತಿದ್ದ. ಇನ್ಸ್ಟಾ ಮತ್ತು ಯೂಟ್ಯೂಬ್ನಲ್ಲಿ ಈತನಿಗೆ ಹತ್ತು ಸಾವಿರಕ್ಕೂ ಹೆಚ್ಚು ಫಾಲೋವರ್ಸ್ಗಳಿದ್ದಾರೆ. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ famous ಆಗಿದ್ದ maruthilatteಯನ್ನ ಕ್ಷುಲ್ಲಕ ಕಾರಣಕ್ಕೆ ಹತ್ಯೆ ಮಾಡಿದ್ದಾರೆ. ಕೊಲೆ ಮಾಡಿದ್ದಲ್ಲದೆ ಅದನ್ನ ಅಪಘಾತ ಅಂತ ಬಿಂಬಿಸಲು ಪ್ರಯತ್ನಿಸಲಾಗಿದೆ. ಅಪಘಾತ ಅಲ್ಲವೇ ಅಲ್ಲ ಎಂದು ಕುಟುಂಬಸ್ಥರ ವಾದ. ಕೊನೆಗೂ ಬಯಲಾಗಿತ್ತು ಕೊಲೆಯ ಹಿಂದಿನ ರಹಸ್ಯ. belagavi ಜಿಲ್ಲೆ raibhag ತಾಲೂಕಿನ ಬೂದಿಹಾಳದ ಗ್ರಾಮದ ಬಳಿ ಅಪಘಾತ ಆಗಿದೆ. ಈ ಅಪಘಾತದಲ್ಲಿ maruthilatte ಮೃತಪಟ್ಟಿದ್ದಾನೆ ಅಂತ ಅವರ ಕುಟುಂಬಸ್ಥರಿಗೆ ಮಾಹಿತಿ ನೀಡಿದ್ರು. ಆದರೆ ಮೃತದೇಹವನ್ನ ಕಂಡ ಕುಟುಂಬಸ್ಥರು ಇದು ಅಪಘಾತ ಅಲ್ಲವೇ ಅಲ್ಲ, ಪಕ್ಕಾ ಕೊಲೆ ಅಂತ ಹೇಳಿದ್ರು. ಮೃತಪಟ್ಟ ಮಾರುತಿ ತಾಯಿ, ಅಕ್ಕ, ಅತ್ತಿಗೆ ಎಲ್ಲರೂ ಇದು ಅಪಘಾತವಲ್ಲ, ಕೊಲೆ ಅಂತಲೇ ಹೇಳ್ತಿದ್ದಾರೆ.
ಬಂದು ಕರ್ಕೊಂಡು ಹೋದರು.
ಅವ್ರ ಕರ್ಕೊಂಡು ಹೋಗಿರಿ ನಿನ್ನ ಮಗ ನಿಮ್ಮ ಮಗನ?
ಅವರ ಕರ್ಕೊಂಡು ಹೋಗ್ಯಾರು. ಕರ್ಕೊಂಡು ಹೋಗಿ ನನ್ನ ಮಗನ ಹಸನ ಮಾಡು, ನನ್ನ ಮಗ.
ಯಾರ್ಯಾರು ಬಂದಿರ ಕರ್ಯಾಕರಿ?
ಯಪ್ಪ, ಅವನ ದೋಸ್ತರ ಹಚ್ಕೊಟ್ರು.
ಅವ್ರ ಅವ್ರ ಹೆಸರು ಏನು ರೀ?
ಅವ್ರು ಇಲ್ಲೇ ಬಂದಿಟ್ಟಿರು.
ಯಾರ್ಯಾರು ನಿಂತಿರ್ರಿ?
ಅಯ್ಯೋ ಅಯ್ಯೋ, ಅವ್ರ ಅವ್ರವ್ರ ದೋಸ್ತುಗಳ ನನಗೆ ಗುರುತಿಲ್ಲ ಯಪ್ಪ, ನನಗೆ ಗುರುತಿಲ್ಲ.
ಅವ್ರ ಹೆಸರು ಹೇಳತ್ತಿ.
ನನ್ನ ಮಗನ ಹೋದರು, ನನ್ನ ಮಗ ಸೂರ್ಯ ಆಗಿದ್ದು, ನನ್ನ ಸೂರ್ಯ ಚಂದ್ರ ಮಾದು.
ಮಾರುತಿನ್ರಿ ದೋಸ್ತ್ ಬಂದ್ ಕರ್ಕೊಂಡ್ ಹೋದನ್ರಿ. ಕರ್ಕೊಂಡ್ ಹೋಗಿ ಅಲ್ಲಿ ಎಲ್ಲಾರ್ನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗ. ಅಲ್ಲಿ ಬಡದ ನಮ್ ತಮ್ಮನ ಉಗದ ಹೋಗಿರು. ಅವಂಗ ಬಡದವಂಗ ಏನ್ ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ ತಮ್ಮ ನನ್ಕ ಜೀವ ತಗೊಂದಿರ್ರಿ. ನಾವ್ ಹೋಗಕ್ಕ ಈರಪ್ಪ ಅಕ್ಕಿ ಹೊಟ್ಟೆ, ಅಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ ಮಂದಿ ಎಲ್ಲಾ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗ್ ಬಂದ್ ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳಿದ. ಕಾರ್ ಗಾಡಿ ತಂದ್ ಇಲ್ಲಿ ಹಚ್ಚಿರ್ರಿ. ಅಟ್ಕೊಳ ಅವ್ರ ಕಾರ್ ಗಾಡಿ ಅವಾಜ್ ಜಾಗನ ನಾವೆಲ್ಲಾರು ಓಡಿ ಹೋಗಿದೇವ್ರಿ. ನಾವ್ ಹೋಗ್ಕುಡ್ದಂದ್ರ ನಮ್ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಕೆಲಸ ಏನು ಇಲ್ರಿ. ಅವ್ರ ಜನಪದ ಹಾಡ ಹಾಡ್ತಿರ್ರಿ. ಅವ್ರಿಗೆ ಯಾನ್ ತುರ್ಸ ತುರ್ಸಿದ್ದು ಗೊತ್ತಿಲ್ರಿ. ಅವ್ರ ಮನ್ಯಾಗೂ ಏನು ಅಂದಿಲ್ಲ ಹಿಂಗ ದಿನ ಅಡ್ಡಾಡ್ತಿರು, ಮನೆಗೆ ಬರ್ತಿರ್ರಿ. ಇವ್ರು ಏನು ಹೇಳಿಲ್ಲ ನಮಗ.
ಯಾರ್ಯಾರು ಕೂಡಿ ಇರ್ತಾರೆ ಅವ್ರು?
ಅವರೆಲ್ಲರೂ ಕೂಡಿ ಇರ್ತಿರ್ರಿ ದಿನ.
ಹೆಸರು ಹೇಳ್ರಿ ಯಾರ್ಯಾರು.
ಇವ್ರ ಗಂಟಿ ಮಾರುತಿ, ಮಾಂತೇಶಿ, ನಮ್ಮ ಇದ್ನ ಇವ್ರ ವಾಕ್ಯಗಳು ಅಜ್ಜಪ್ಪ, ಇವ್ರು ಎಲ್ಲ ದಿನ ಕೂಡಿ ಇರಾರ್ರಿ.
ಈಗ ಇದನ್ನ ಮಾಡಿದವ್ರು ಯಾರ್ಯಾರು?
ಇದ್ರ ಮಾಡಿದವ್ರಿ ನಮ್ಮ ಗಂಟಿ ಮಾಂತವನ್ನ ಹೇಳಿದಾರೆ. ನಾವು ನೋಡಿದೆವು, ನಮ್ಮ ಗಂಟಿ ಮಾರ್ಯಾನ ನಿಮ್ಮ ಮಾರ್ಯಾನ ಒಗ್ಗೀರಪ್ಪ ಅಜ್ಜಪ್ಪ ಬಡ್ದು ಹೋಗದಾರ ಅಂತ ಹೇಳಿದಾರೆ. ಒಗ್ಗಿ ವಸಂತ ನಿಮ್ಮ ಮಾರ್ಯ ಅಲ್ಲಿ ಬಿದ್ದಾನೋ ಸತ್ತಾನೋ ಬದುಕ್ಯಾನೋ ಗೊತ್ತಿಲ್ತ ಅವ್ರ ಅಪ್ಪ ಹೇಳಿದ್ರಿ. ಖರೆ ಇವ್ರ ಮಾಡಿದಾರ್ತ ನಮ್ಗೆ ಯಾರು ಹೇಳಿಲ್ರಿ ಅವ. ಮಾಂತೇಶನ ಬೇಕಾರ ಈರಪ್ಪ ಅಜ್ಜಪ್ಪ ಬಡ್ದು ಹೋಗದಾರ ಅಂತಾನೆ ಹೇಳಿದಾರ್ರಿ.
ತನಿಖೆ ನಡೆಸಿದ ಪೊಲೀಸರು ಬಯಲು ಮಾಡಿದ್ರು ಅಸಲಿಯತ್ತು. ಕೇವಲ ಐದು ಸಾವಿರ ರೂಪಾಯಿಗೆ ಚಟ್ಟ ಕಟ್ಟಿದ್ರು ಆಪ್ತ. ಯಾವಾಗ ಕುಟುಂಬಸ್ಥರು ಇದು ಅಪಘಾತವಲ್ಲ ಕೊಲೆಯಂತ ಪಟ್ಟು ಹಿಡಿದು ಕುಳಿತರು, ಅಲ್ಲಿಗೆ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ರು. ಕುಟುಂಬಸ್ಥರ ಒತ್ತಾಯಕ್ಕೆ ಮಣಿದು ಅಪಘಾತದ ಹಿಂದಿನ ರಹಸ್ಯ ಬೆನ್ನತ್ತಿ ಹೋದ್ರು. ಆಗ ಬಯಲಾಗಿತ್ತು ಅಸಲಿಯತ್ತು. ಅಸಲಿಗೆ ಮಾರುತಿ ಮೃತದೇಹ ಸಿಕ್ಕ ಜಾಗದಲ್ಲಿ ಆತ ಮೃತಪಟ್ಟಿರಲಿಲ್ಲ. ಬೇರೆಲ್ಲೋ ಆತನನ್ನ ಕೊಂದು ಬೂದಿಹಾಳ ಗ್ರಾಮದ ಬಳಿ ಅಪಘಾತದ ಕತೆ ಕಟ್ಟಿದ್ದಾರೆ ಅನ್ನೋದು ಗೊತ್ತಾಗಿತ್ತು. ಈ ಕೊಲೆಗೆ ಕಾರಣ ಕೇವಲ ಐದು ಸಾವಿರ ರೂಪಾಯಿ ಸಾಲ ಅನ್ನೋದು ಪೊಲೀಸರ ತನಿಖೆಯಲ್ಲಿ ಬಟಾ ಬಯಲಾಗಿದೆ. ಕೆಲಸಕ್ಕೆ ಹೋಗದೆ ಕೈ ಕೊಟ್ಟಿದ್ದಕ್ಕೆ ಗೆಳೆಯರಿಗೆ ಬಂದಿತ್ತು ಸಿಟ್ಟು. ಕೃಷಿ ಕಾರ್ಯ ಬಿಟ್ಟು ಸಿಂಗರ್ ಆಗಿ ಮಾರ್ಪಟ್ಟಿದ್ದ ಮಾರುತಿ.
ಏ ತಂದಿನಿ ಎಣ್ಣೆಸ ಪಲ್ಸರ, ನೀ ನನ್ನ ಕಾಲೇಜ ಲವ್ವರ, ನೀ ನನ್ನ ಕಾಲೇಜ ಲವ್ವರ.
Maruti Latte ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗೋ ಮೊದಲು ಕೃಷಿ ಕಾರ್ಯಕ್ಕೆ ಹೋಗ್ತಿದ್ನಂತೆ. ಕೊಲೆ ಕೇಸ್ನ ಪ್ರಮುಖ ಆರೋಪಿ ಈರಪ್ಪ ಅಕ್ಕಿವಾಟೆ ಅನ್ನೋನ ಬಳಿ ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದಿದ್ದ. ಕಬ್ಬು ಕಟಾವು ಮಾಡಲು ಹೋಗ್ತಿದ್ದ ಮಾರುತಿ ಸೋಷಿಯಲ್ ಮೀಡಿಯಾದಲ್ಲಿ ಹಣ ಬರೋಕೆ ಶುರು ಮಾಡಿದ ಮೇಲೆ ಕಬ್ಬು ಕಟಾವು ಕೆಲಸಕ್ಕೆ ಹೋಗೋದನ್ನ ಬಿಟ್ಟು ಬಿಟ್ಟಿದ್ದ. ಬದಲಿಗೆ ಹಾಡುಗಳನ್ನ ಹಾಡೋದು, ಹಾಡುಗಳನ್ನ ಬರೆಯೋ ಕೆಲಸದಲ್ಲಿ ತೊಡಗಿದ್ದ. ಈರಪ್ಪನ ಬಳಿ ತೆಗೆದುಕೊಂಡಿದ್ದ ಐವತ್ತು ಸಾವಿರ ರೂಪಾಯಿದಲ್ಲೇ ನಲವತ್ತೈದು ಸಾವಿರ ರೂಪಾಯಿ ತೀರಿಸಿದ್ದ. ಉಳಿದ ಐದು ಸಾವಿರ ರೂಪಾಯಿ ಬಾಕಿ ಉಳಿದುಕೊಂಡಿತ್ತು. ಈ ಐದು ಸಾವಿರ ರೂಪಾಯಿಗೆ ಇಬ್ಬರ ನಡುವೆ ಆಗಾಗ ಜಗಳ ಆಗ್ತಿತ್ತು ಅಂತ ಆತನ ಕುಟುಂಬಸ್ಥರು ಹೇಳಿದ್ದಾರೆ. ಇದು ಅಪಘಾತ ಅಲ್ಲವೇ ಅಲ್ಲ, ಇದೊಂದು ಕೊಲೆಯಂತ ಆತನ ಕುಟುಂಬಸ್ಥರು ಪಟ್ಟು ಹಿಡಿದು ಕೂರಲು ಇನ್ನೊಂದು ಕಾರಣವೂ ಇದೆ. ಯಾವಾಗ ಈರಪ್ಪ ಅಕ್ಕಿವಾಟೆ, ಸಿದ್ದರಾಮಯ್ಯ ಒಡೆಯರ್, ಆಕಾಶ್ ಪೂಜಾರಿ ಅನ್ನೋರು ಮಾರುತಿಯನ್ನ ಕರೆದುಕೊಂಡು ಹೋದ್ರು, ಆಗಲೇ ಮಾರುತಿಗೆ ಡೌಟ್ ಬಂದಿತ್ತು ಅಂತ ಕಾಣುತ್ತೆ. ಅದರಲ್ಲೂ ಆರೋಪಿಗಳು ಮಾರುತಿಯ ಮೇಲೆ ಹಲ್ಲೆ ಮಾಡಲು ಶುರು ಮಾಡಿದಾಗ ಆತ ತನ್ನ ಮಿತ್ರನಿಗೆ ಕಾಲ್ ಮಾಡಿದ್ದಾನೆ. ಇವರೆಲ್ಲ ನನ್ನ ಮೇಲೆ ಹಲ್ಲೆ ಮಾಡೋಕೆ ಸಿದ್ಧರಾಗಿ ಬಂದಿದ್ದಾರೆ, ಬೇಗ ಹುಡುಗರನ್ನ ಕರೆದುಕೊಂಡು ಬಾ ಅಂತ ಹೇಳಿದ್ನಂತೆ. ಅಪಘಾತ ಅಂತ ಬಿಂಬಿಸಲು ಪ್ರಮುಖ ಆರೋಪಿ ಈರಪ್ಪ ಪ್ರಯತ್ನಿಸಿದ್ದ. ಈ ಪ್ಲಾನ್ ವಿಫಲವಾಗಿ ಆತ ಪ್ರಯಾಣಿಸುತ್ತಿದ್ದ ಕಾರು ಕೂಡ ಉರುಳಿ ಬಿದ್ದಿದೆ.
ಇದರ ಪರಿಣಾಮ ಆತ ಗಾಯಗೊಂಡಿದ್ದು ಗೋಕಾಕ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಿದ್ದಾರೆ. ಇದರ ನಡುವೆ ಕೊಲೆ ಪ್ರಕರಣದ ಸಂಬಂಧ ಸಿದ್ದರಾಮ್ ಒಡೆಯರ್, ಆಕಾಶ್ ಪೂಜಾರಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. Belagavi ಜಿಲ್ಲೆಯಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಯುವಕನ ಹತ್ಯೆ ಮಾಡಲಾಗಿದೆ. ಈಗಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಎಬ್ಬಿಸುತ್ತಿದ್ದ ನವತಾರೆ famous ಆಗೋ ಮುನ್ನವೇ ಯಮಪುರಿಗೆ ಪಯಣಿಸಿದ್ದಾನೆ. ಇತ್ತ ಕಲಬುರಗಿಯಲ್ಲಿ ನಡೆದಿರೋ ಆಭರಣ ಅಂಗಡಿ ದರೋಡೆ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಿದೆ. ಅದರ ಕುರಿತು ಹೇಳ್ತೀವಿ, ಅದಕ್ಕೂ ಮುನ್ನ ಪುಟ್ಟ ಬ್ರೇಕ್.